Hi, hello, welcome to my channel. ಇವತ್ತು ನಾನು ಹಾಗೆ ನನ್ನಮ್ಮ ಇಬ್ಬರು ಕೂಡ ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು, ಅಮೌಂಟ್ ವಿತ್ಡ್ರಾ ಮಾಡಬೇಕಾಗಿತ್ತು. ಹಾಗಾಗಿ ಅದನ್ನು ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಗ್ರಾಸರಿ Shopping ಮಾಡ್ಕೊಂಡು ಬರೋಣ ಅಂತ ನಾವು ಸಿಟಿ ಕಡೆ ಹೊರಟ್ವಿ. ಈಗ ಚಿತ್ರದುರ್ಗ ಮೇನ್ ಸರ್ಕಲಲ್ಲಿದ್ದೀವಿ. ಆಲ್ಮೋಸ್ಟ್ ನಾವು ಯಾವಾಗಲೂ ಕೂಡ ಈ ರೀತಿ ಹೋಗ್ತಾನೆ ಇರ್ತೀವಿ, ಯಾಕಂದರೆ ಸಿಟಿ ತುಂಬ ಹತ್ತಿರ ಇರೋದ್ರಿಂದ ನಮಗೆ ವಾಕಬಲ್ ಡಿಸ್ಟೆನ್ಸ್ ಆಗುತ್ತೆ ಅಷ್ಟೇ. ಇದೇ ನೋಡಿ ನಾನು ಓದಿರುವಂತಹ ಕಾಲೇಜು. ಅದು ಯಾವುದು ಅಂತ ಚಿತ್ರದುರ್ಗದಲ್ಲಿ ಇರೋರಿಗೆ ಏನಾದರೂ ಈ ವಿಡಿಯೋ ನೋಡಿ ಗೊತ್ತಾದರೆ ಅದು ಯಾವ ಕಾಲೇಜು ಅಂತ ನನಗೆ ಕಮೆಂಟ್ ಮಾಡಿ. ಮುಂಚೆ ಕರ್ನಾಟಕ ಬ್ಯಾಂಕ್ ಬಂದುಬಿಟ್ಟು TB ಇದೆಯಲ್ವ, ಅದ್ರ ಸ್ವಲ್ಪ ಮುಂದೆ ಇತ್ತು. Canara Bank opposite, dental college opposite ಇತ್ತು. ಬಟ್ ಇವಾಗ JCR ಮಾಡಿದ್ದಾರೆ. ನಮಗೆ ಅಲ್ಲಿ ಡೆಂಟಲ್ ಕಾಲೇಜ್ ಆಪೋಸಿಟ್ ಇತ್ತಲ್ವ, ಅಲ್ಲಿ ನಮಗೆ ತುಂಬ ಹತ್ರ ಅನ್ನಿಸ್ತಾ ಇತ್ತು. ಬಟ್ ಇಲ್ಲಿ JCR ಅಲ್ಲಿ ಮಾಡಿರೋದ್ರಿಂದ ತುಂಬ ದೂರ ಅನಿಸುತ್ತೆ. JCRಲ್ಲಿ ವಿಶಾಲ್ ಮಾರ್ಟ್ ಅಂತ ಹೊಸದಾಗಿ ಒಂದು ಮಾಲ್ ಓಪನ್ ಆಗಿದೆ. ಅದರಲ್ಲಿ ತುಂಬ ಎಲ್ಲ ರೀತಿಯ ವೆರೈಟಿದು ವೆರಿ ಡಿಸ್ಕೌಂಟಬಲಿ ನಮಗೆ ಸಿಗುತ್ತೆ. ನೀವು ಕೂಡ ಒಂದು ಸತಿ ವಿಸಿಟ್ ಮಾಡಿ. ನಂತರ ಬ್ಯಾಂಕಿಗೆ ಬಂದ್ವಿ. ಬ್ಯಾಂಕಿಗೆ ಬಂದ ನಂತರ ನಾವು ಕೂಡ ವಿತ್ಡ್ರಾವಲ್ಗೆ ಏನೇನು ಬೇಕೋ ಅದೆಲ್ಲ ಪ್ರೊಸೀಜರ್ ಮುಗಿಸ್ಕೊಂಡು ಅಮೌಂಟು ಕೂಡ ವಿತ್ಡ್ರಾ ಮಾಡ್ಕೊಂಡ್ವಿ. ನಂತರ ನಮ್ಮಮ್ಮ ನನಗೆ ಖರ್ಚಿಗೆ ಅಂತ ನನಗೆ 1,000 ರೂಪಾಯಿ ಕೊಟ್ಟರು, ಏನಾದರೂ ತಗೋ ಅಂತ. ನಾನು ಕೂಡ ಅದನ್ನ ಇಸ್ಕೊಂಡು ಇಲ್ಲಿ ಗಾಯತ್ರಿ ಕಲ್ಯಾಣ ಮಂಟಪ ಅಂತ ಇದೆ ಚಿತ್ರದುರ್ಗದಲ್ಲಿ, ಅಲ್ಲಿ ಕ್ರಾಫ್ಟ್ ಮೇಳ ಹಾಕಿದ್ರು, ಕ್ರಾಫ್ಟ್ ಸೇಲ್ ಹಾಕಿದ್ರು. ಅದನ್ನು ಕೂಡ ನೋಡಿಕೊಂಡು ಬಂದ್ವಿ. ಹಾಗೆ ಸ್ವಲ್ಪ ಪ್ರಗತಿ ಗ್ರಾಮೀಣ ಬ್ಯಾಂಕಲ್ಲೂ ಕೂಡ ಸ್ವಲ್ಪ ಕೆಲಸ ಇತ್ತು, ಅಲ್ಲೂ ಕೂಡ ಬಂದ್ವಿ.
ನಂತರ ಅದಾದ ನಂತರ
ಬಂದು ಅಲ್ಲೂ ಕೂಡ ಸ್ವಲ್ಪ ಕೆಲಸನ ಮುಗಿಸ್ಕೊಂಡು ನಾನು ಅಮ್ಮ ನಂತರ ಅಲ್ಲೇ 100 ರೂಪಾಯಿ KG ತೊಗರಿಬೇಳೆನ ಮಾಡ್ತಾಯಿದ್ರು.
ನೋಡಮ್ಮ, ಯೂಸ್ ಮಾಡಿ ನೋಡು.
ಇದು ನೋಡಿದ್ರೆ ಹೈಬ್ರಿಡ್ ತೊಗರಿಬೇಳೆ ಅಂತ ಅನಿಸುತ್ತೆ ನಮಗೆ. ಸ್ವಲ್ಪ ದಪ್ಪ ಇತ್ತು, ಬಟ್ ಚೆನ್ನಾಗಿಲ್ಲ ಟೇಸ್ಟ್. ಒಂದು ಕಾಳು ನೋಡಿದ್ರೆ ಬಟ್ ತೊಗರಿಬೇಳೆ ಥರನೇ ಇದೆ, ಬಟ್ ಹೈಬ್ರಿಡ್ ಅನಿಸುತ್ತೆ. ಅದನ್ನು ಕೂಡ 1 kg ತೊಗೊಂಡ್ವಿ, ನೋಡೋಣ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಮಾರ್ಕೆಟಲ್ಲಿ ತೊಗರಿಬೇಳೆ ರೇಟು 135 ರೂಪಾಯಿ ಅನಿಸುತ್ತೆ 1 kg, but ಇಲ್ಲಿ 100 ರೂಪಾಯಿಗೆ ಸಿಗ್ತಾಯಿದೆ. ನಿಮಗೂ ಕೂಡ ತೊಗೋಬೇಕನ್ಸಿದ್ರೆ ಹೋಗಿ ತೊಗೊಳ್ಳಿ, ತಾಲೂಕು ಆಫೀಸ್ ಮುಂದ್ಗಡೆ ಮಾರ್ತಾ ಇದ್ದಾರೆ. ನಂತರ ನಾವು ಮಾರ್ಟಿಗೆ ಬಂದು ಸ್ವಲ್ಪ ಗ್ರಾಸರಿ Shopping ಮಾಡೋದಿತ್ತು. ಹಾಗಾಗಿ ಮನೆಗೆ ಏನೇನು ಬೇಕೋ ಐಟಮ್ನೆಲ್ಲ ತೊಗೊಂಡು ಅಮ್ಮ. ನಾನು ಕೂಡ ಪಾಪುಗೆ ನನಗೆ ಏನು ಬೇಕೋ ತೊಗೊಂಡೆ. ನೋಡಿ, ಸಾವಯವ ಆರ್ಗ್ಯಾನಿಕ್ ಪಾಪ್ಕಾರ್ನ್ ಇದನ್ನು ತೊಗೊಂಡೆ. ಬಿ ಸೇಫ್ ಇರುತ್ತಲ್ವ, ಆರ್ಗ್ಯಾನಿಕ್ ಅಲ್ವಾ ಅಂತ. ಹೀಗೆ ಸಮ್ ಥಿಂಗ್ಸ್ ತೊಗೊಂಡೆ.
ಏನಂದರೆ ಹೆಣ್ಮಕ್ಳಿಗೆ ನಾರ್ಮಲಾಗಿ Shopping ಅಂದರೆ ಎಷ್ಟೇ ಕೆಲಸ ಇದ್ದರೂ ಏನೇ ಇದ್ರೂ ಅದು ಸೆಳೀತಾ ಇರುತ್ತೆ, ಇನ್ನೂ ತೊಗೋಬೇಕು, ಇನ್ನೂ ಮಾಡಬೇಕು ಅಂತ. ಹಾಗಾಗಿ ನನಗೆ ಸ್ವಲ್ಪ Shopping ಮೇಲೆ ತುಂಬಾ ಇಂಟ್ರೆಸ್ಟ್ ಇದೆ. ನಾವೇನೋ ತೊಗೋಬೇಕು ಅಂತ ಹೋಗಿರ್ತೀವಿ ಮಾಲ್ಗೆ, ಬಟ್ ಅಲ್ಲಿ ನೋಡೋದೇ ಒಂದು, ತೊಗೊಳ್ಳೋದೇ ಒಂದು, ನಾವು ತೊಗೋಬೇಕಂತ ಅಂದ್ಕೊಂಡಿರೋದೇ ಒಂದು, ಬಟ್ ನಮ್ಮ ಕೈಗೆ ಸಿಗೋದೇ ಇನ್ನೊಂದು ಅಲ್ವಾ? ಹೌದು, ನನಗೆ ಈ ರೀತಿ ತುಂಬ ಸತಿ ಆಗಿದೆ. ಮತ್ತು ಬೈ ಒನ್ ಗೆಟ್ ಒನ್ ಆಫರಲ್ಲಿ ಹನಿ ಸಿಕ್ತು ನನಗೆ, ಲಯನ್ನು, ಅದನ್ನು ಕೂಡ ತೊಗೊಂಡ್ವಿ. ಹಾಗೆ ಸನ್ಪ್ಯೂರ್ ಆಯಿಲಲ್ಲಿ ಆಫರ್ ಇತ್ತು, ಏನಂದರೆ 10 ರುಪೀಸ್ ಮಿರ್ಚಿ ಪ್ಯಾಕೆಟ್ ಫ್ರೀ ಸಿಗುತ್ತೆ ಅಂತ ಹೇಳ್ಬಿಟ್ಟು ಪ್ಯಾಕ್ ಮೇಲೆ ಬರೆದಿದ್ರು. ಹಾಗಾಗಿ ನೋಡಿಕೊಂಡು ಮತ್ತು ಇನ್ನೂ ಏನೇನು ಬೇಕೋ ಎಲ್ಲ ತೊಗೊಂಡು ನಾವು ಇನ್ನೂ Shopping ನ ಮುಂದುವರಿಸ್ತಾ ಇದ್ದೀವಿ. ನಾನು ಯಾವಾಗಲೂ ಒಬ್ಬಳೇ ಹೋಗಿ ತೊಗೊಳೋದಕ್ಕೆ ನನಗೆ ಅಷ್ಟು ಗೊತ್ತಾಗೋದಿಲ್ಲ. ಹಾಗಾಗಿ ಅಮ್ಮನೂ ಜೊತೇಲಿದ್ದರೆ ನನಗೆ ಅಮ್ಮ ತೊಗೊಳೋದು ನೋಡಿ ನನಗೂ ಕೂಡ ಹೇಗೆ ತೊಗೊಳೋದು ಅನ್ನೋದೆಲ್ಲ ಥಿಂಕಾಗಿ ನನಗೂ ಕೂಡ ಅದು ಗೊತ್ತಾಗುತ್ತೆ. ಹಾಗಾಗಿ ನಾನು ಅಮ್ಮನ ಜೊತೆ ಇಲ್ಲ ನಮ್ಮ ಆಂಟಿ, ನನ್ನ ತಂಗಿಯವ್ರ ಜೊತೆ, ನಂತರ ನನ್ನ ತಂಗಿಯವ್ರ ಜೊತೆ, ಅಜ್ಜಿ ಜೊತೆ ಈ ರೀತಿಯಾಗಿ ಮತ್ತು ಅತ್ತೆ ಜೊತೆ ಈ ರೀತಿಯಾಗಿ ನಾನು ಅವ್ರುಗಳ ಜೊತೆಲ್ಲ Shopping ಮಾಡ್ತೀನಿ. ಒಬ್ಬಳೇ ಯಾವತ್ತೂ ಮಾಡಿಲ್ಲ. ನಂತರ ಎಲ್ಲ ಏನೇನು ಬೇಕೋ ಎಲ್ಲ ತೊಗೊಂಡು ಬಿಲ್ ಮಾಡಿಸ್ಕೊಂಡು ಮಿಕ್ಕಿದ ಚೇಂಜ್ ಉಳಿದಿರೋದನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ. ನಂತರ ನಾವು ಹಾಗೆ ಸೇಲಿಗೆ ಬಂದ್ವಿ. ಸೇಲಿಗೆ ಬಂದುಬಿಟ್ಟು ಮಗುಗೆ ಅಮ್ಮ ಆಟ ಸಾಮಾನ ಏನಾದರೂ ಬೇಕಿದ್ದರೆ ತಗೋ ಅಂತ ಹೇಳ್ತು. ಹಾಗಾಗಿ ಅವಳಿಗೆ ಒಂದು ಪುಟ್ಟ ಗೊಂಬೆ ಹಾಗೆ ಒಂದು ಕಾರ್ನ ತಗೊಂಡು, ನಂತರ ವಾಟರ್ ಬಾಟ್ಲರ್ ಬೇಕಿತ್ತು, ಹಾಗಾಗಿ ಆ ಬಾಟಲ್ನ ಕೂಡ ತಗೊಂಡ್ರು ಅಮ್ಮ ಅಜ್ಜಿಗೆ ಬೇಕು ಅಂತ ಹೇಳಿ. ನಂತರ ಮತ್ತೆ ಇನ್ನೂ ಏನೇನು ಬೇಕೋ ನೋಡಿದ್ರು, ಮನೆಗೆ ಏನು ಬೇಕು ಅಂತ ಎಲ್ಲ. ನನಗೆ ಸದ್ಯಕ್ಕೆ ಏನೂ ಬೇಡವಾಗಿತ್ತು, ನಂಗೆ ಬೇಕಾಗಿದ್ದು ತೊಗೊಂಡೆ, ಕೊಡಿಸ್ತು ಅಮ್ಮ. ನಂತರ ಅಮ್ಮಂಗೆ ಏನು ಬೇಕೋ ಅದನ್ನು ತೊಗೊಂಡು, ನನಗೂ ಏನು ಬೇಕೋ ಕೊಡಿಸಿ, ನಾವು ಕೂಡ ಆ ಮಾರ್ಟನ್ನು, ಆ ಮಾಲ್ನ, ಸಾರಿ, ಸೇಲ್ನ ಕಂಪ್ಲೀಟಾಗಿ ನೋಡಿಕೊಂಡು ಏನು ಬೇಕೋ ತೊಗೊಳೋದ್ರ ಸೇಲಲ್ಲಿ ಏನು ಬೇಕೋ ಎಲ್ಲ ತೊಗೊಂಡು ನಾವು ಮನೆ ಕಡೆ ಹೊರಡೋಣ ಅಂತ ರೆಡಿ ಆದ್ವಿ. ಏನಂದರೆ ಮನೆಗೆ ತುಂಬ ಬೇರೆ ಮಳೆ ಬರ್ತಾಯಿತ್ತು. ಮಳೆ ಬರೋ ಕಾರಣ ನಾವು ಇನ್ನೂ ಕೂಡ ನೋಡಿಕೊಂಡು, ಅಂದರೆ ತೊಗೋಬಾರ್ದು ಅಂತ ಅಂದ್ಕೊಂಡಿರೋದು ಕೂಡ ಅಕಸ್ಮಾತಾಗಿ ತೊಗೊಂಡು, ನಂತರ ತುಂಬ ಮಳೆ ಬರ್ತಾ ಇರೋ ಕಾರಣ ಬೇಗ ಮನೆಗೆ ಹೋಗೋಣ ಅಂತೇಳ್ಬಿಟ್ಟು ಆಟೋದಲ್ಲಿ ನಾವು ಮನೆಗೆ ಹೋದ್ವಿ. ಓಕೆ, ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಿಮಗೆ ಈ Shopping ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you all.